ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ವಿಡಿಯೋ ಮಾಡೋ ಮೂಡೇ ಇಲ್ಲ, ಬಟ್ ಆದರೂ ಮಾಡ್ತಿದ್ದೀನಿ. ಯಾಕೆಂದರೆ ಒಬ್ಬರಿಂದ ಏನಾದರೂ ಹೆಲ್ಪ್ ಆದರೂ ಆಗ್ಬೋದು ಯಾರಿಗಾದರೂ ಅಂತೇಳಿ ಅನ್ನೋ ಒಂದು ಕನ್ಸರ್ನಿಂದ ಮಾಡ್ತಿದ್ದೀನಿ. ಸೊ ಏನಂದರೆ ನನ್ನ ಮಗಳಿಗೆ ಸೊ ಹಿಂದಿನ ದಿನ ಅಂದರೆ ಇವತ್ತೇನಾಗಿದೆ, ಅದು ಹಿಂದಿನ ದಿನ ಸಂಡೇ ಏನಾಯಿತು, ಸ್ವಲ್ಪ ಮಧ್ಯಾಹ್ನ ಟೈಮ್ ನಾವು 2-3 ಓ ಕ್ಲಾಕ್ ಮಲಗಿದ್ವಿ, ಆಚೆ ಹೋಗಿ ಬಂದ್ವಿ. ಆ ಟೈಮಲ್ಲಿ ಏನಾಯಿತು, ಒಂದೆರಡು ಪಿಂಪಲ್ಸ್ ಕಣ್ಣಂಗೆ ಕಾಣಿಸ್ತು, ಕೆಂಪು ಚುಕ್ಕಿ ಚುಕ್ಕಿ ಥರ ಕಾಣಿಸ್ತು. ಸೊ ನಾನೇನು ಅಂದ್ಕೊಂಡೆ, ಬಿಸಿಲಿಗೆ ಹೋಗಿ ಬಂದಿದ್ದೀವಲ್ಲ, ಸ್ವೆಟ್ ಪಿಂಪಲ್ ಏನೋ ಆಗಿರಬೇಕು, ಓಕೆ ಅಂತ ಹೇಳ್ಬಿಟ್ಬಿಟ್ಟೆ. ಸರಿ, 3 ಓ ಕ್ಲಾಕ್ 4 ಓ ಕ್ಲಾಕಿಗೆ ಎದ್ವಿ. ಎದ್ದಾದಮೇಲೆ ನಾನು ಸ್ವಲ್ಪ ಬಟ್ಟೆ ಡ್ರೈಗೆ ಹಾಕಬೇಕಿತ್ತು, ಕ್ಲಾತ್ಸು ಹಾಕೋಣ ಅಂತ ಹೋದೆ. ಸೊ ನಮ್ಮ ಮನೆಯವರು ಅಲ್ಲಿ ಬೆಳಕಿಗೆ ಬಂದ್ರಲ್ವ ಮೇಲೆ ಟೆರೆಸ್ ಮೇಲೆ, ಸೊ ನೋಡಿದ್ರು, ಅವಳಿಗೆ ಫುಲ್ ರೆಡ್ಡಿಶ್ ಥರ ಆಗಿಬಿಟ್ಟಿತ್ತು. ಸೊ ರೆಡ್ಡಿಶ್ ಥರ ಆಗಿತ್ತು. ಆಮೇಲೆ ನೋಡಿದೆ ನಾನು, ಒಂದು ಕೈಯಲ್ಲಿ ಹೇಳಿದ್ರು ಅವರು, ಕೈಯಲ್ಲಿ ಒಂದು 4-5 ಆಗಿತ್ತು. ಯಾಕಮ್ಮ ಹಿಂಗಾಗಿದೆ, ಏನಾದರೂ ಬಿಸಿಲಲ್ಲಿ ಹೋಗಿದ್ಕಂಗಾಗಿದೆಯಾ ಏನು ನೋಡಿ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾನು ನೋಡಿದೆ, ಎಲ್ಲ ಕಡೆಯೂ ಸ್ವಲ್ಪ ಇಲ್ಲಿ ಈ ಶೋಲ್ಡರ್ ಇದೆಯಲ್ವ ಈ ಕಡೆ, ಅಲ್ಲಿ ಎರಡು ಕಡೆನೂ, ಆಮೇಲೆ ಕಾಲಲ್ಲಿ ಒಂದೆರಡೆರಡು ಕಾಣಿಸ್ತು. ನಮ್ಮ ಮನೆಯವ್ರಂದರು, ಸರಿ ಯಾಕೆ ಮಗುಗಿದಾಗಿರೋದು, ಇದು ತೊಗೊಳ್ಳಿ, ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಡಾಕ್ಟ್ರಿಗೆ, ಮತ್ತು ಆಮೇಲೆ ನೀವು ನಾಳೆ ಬಿಟ್ಟು ನೋಡ್ತೀನಿ ಅಂತ ಅಂದರೆ ಮತ್ತೆ ನೆಕ್ಸ್ಟ್ ಡೇ ನಾನು ಟ್ಯೂಸ್ಡೇ ಹೋಗಬೇಕಾಗತ್ತೆ ಹಾಸ್ಪಿಟ್ಲಿಗೆ ಅಂತ ಹೇಳ್ಬಿಟ್ಟು ಮಂಡೇನೇ ತೊಗೊಂಬಿಡಿ, ಕಡಿಮೆ ಆದರೆ ಹೋಗೋದು ಬೇಡ, ಕಡಿಮೆ ಆಗಿಲ್ಲ ಅಂದರೆ ಹೋಗೋರಂತೆ ಅಂತೇಳಿ. ಸರಿ, ಅಪಾಯಿಂಟ್ಮೆಂಟ್ ತೊಗೊಂಡೆ ನಾನು. ಸೊ ನಾನು ಅಪಾಯಿಂಟ್ಮೆಂಟ್ ತೊಗೊಂಡೆ, ಹೋಗೋಣ ನಾಳೆ ಏನಾದರೂ ಜಾಸ್ತಿ ಆದರೆ ಅಂತೇಳಿ. ನೈಟ್ ಯಾಕೋ ಒಂದು ಸ್ವಲ್ಪ ಹೊತ್ತು ಆಗ್ತಾ ಆಗ್ತಾ 10 9 10 ಆಗೋಕ್ಕಾಗ್ತಾ ಆಗ್ತಾ ಸ್ವಲ್ಪ ಬಟಕ್ಸಲ್ಲಿ ಬರೋಕ್ಕೆ ಶುರುವಾಯಿತು, ಬಂಪ್ಸಲ್ಲಿ ಹಿಂದೆ ಇದರಲ್ಲಿ. ಸೊ ನಾನು ಡೈಪರ್ ಏನೂ ಹಾಕಿರಲಿಲ್ಲ, ನಾರ್ಮಲಾಗಿ ಚಡ್ಡಿ ಹಾಕ್ಬಿಟ್ಟು ಬಿಟ್ಟಿದ್ದೆ. ನಾನು ಜಾಸ್ತಿ ಡೈಪರ್ ಯೂಸ್ ಮಾಡಲ್ಲ. ಸರಿ, ಅದಾದಮೇಲೆ ಏನಾಯಿತು, ನಾನು ಅಂದ್ಕೊಂಡೆ ಡೈಪರ್ಗೆ ಏನೋ ರ್ಯಾಷಸ್ ಆಗಿಬಿಟ್ಟಿದೆ. ಅದು ಅಲ್ಲದೆ ಈ ಮಕ್ಳಿಗೆ ಸ್ವಲ್ಪ ಚಿಕನ್ ಪಾಕ್ಸು ಅದು ಇದು ಅಂತೆಲ್ಲ ಸ್ವಲ್ಪ ಎಲ್ಲ ಇವಾಗ ಭಯ ಆಗುತ್ತಲ್ವ. ಸರಿ ಅಂತ ಹೇಳ್ಬಿಟ್ಟು, ಸರಿ ಏನು ಮಾಡೋಕ್ಕಾಗಲ್ಲ, ನಾವೇನು ಮೆಡಿಸನ್ ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ, ಸ್ವಲ್ಪ ಪೌಡ್ರ್ ಹಚ್ಚು ಇಲ್ಲ ಕೊಬ್ಬರಿ ಎಣ್ಣೆ ಹಚ್ಚು ಅಂದರು. ಸರಿ, ನಾನು ಕೊಬ್ಬರಿ ಎಣ್ಣೆ ಹಚ್ಬಿಟ್ಟು ಮಲ್ಗಿಸ್ದೆ. ಸರಿ ಅಂತೇಳಿ ಮತ್ತು 12 ಗಂಟೆಲಿ ಯಾಕೋ ಒಂದು ಸರಿ ಸುಸು ಮಾಡಿದ್ಲು, ನಾರ್ಮಲ್ ಚಡ್ಡಿ ಥರನೇ ಹಾಕಿದ್ನಲ್ವ. ಸರಿ, ಹಿಂಗೆ ಏನಾದರೂ ಇದಾಗುತ್ತೆ, ಚಡ್ಡಿ ತೆಗೆದುಬಿಟ್ಟು ಮಲಗ್ಸೋಣ ಅಂತೇಳಿ ಹೋದೆ. ಏನು ಫುಲ್ಲು ಎರಡು ಕಡೆ ಬಂಬುಲಿ, ಈ ಜರಡಿ ಕಾಣ್ತಲ್ಲ, ಅದು ತೊಗೊಂಡು ಹಿಂಗೆ ಚುಚ್ಚಿದಂಗೆ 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 ಆಗಿದೆ. ನನಗೆ ತುಂಬಾ ಭಯ ಆಗೋಯ್ತು, ಯಪ್ಪ ಏನಾಗೋಯ್ತು ಇದು. ಇಮ್ಮಿಡಿಯೇಟಾಗಿ ಆ ಡಾಕ್ಟ್ರುಗಳು ಇರಲ್ಲ, ಈ ಡ್ಯೂಟಿ ಡಾಕ್ಟ್ರ್ ಹತ್ರ ಹೋದರೆ ಭಯ ಆಗುತ್ತೆ, ನೋಡ್ತಿರೋ ಡಾಕ್ಟ್ರು ಬಿಟ್ಬಿಟ್ಟು. ಹೋದ ಸತಿ ಬೇರೆ ಡಾಕ್ಟ್ರ್ ಹತ್ರ ಹೋಗಿ ಅವರೇನೋ ಇದೆಲ್ಲ ತೊಗೋಬೇಕು ಅಂಥೇಳಿ ಇದಾಗಿತ್ತು. ಇದು ಹಳೆ ವಿಡಿಯೋಗಳು ಇನ್ನೂ ಇದೆ. ಇದು ಅಟ್ ಪ್ರೆಸೆಂಟ್ ನನಗೆ ಇವತ್ತೆಷ್ಟು ಡೇಟು, 30ನೇ ತಾರೀಕು ಸೆಪ್ಟೆಂಬರ್ ತಿಂಗಳಿಂದ ಇವತ್ತಿಂದು ಅಂದರೆ ಮಾಡ್ತಾ ಇರೋದು. ಹಿಂದಿನ ವೀಡಿಯೋಗಳೆಲ್ಲ ಹಾಗೇ ಇದೆ. ಸೊ ಆವಾಗ ನೆಬುಲೈಸೇಷನ್ ತೊಗೊಳಕ್ಕೆ ಕೊಟ್ಟಿದ್ರು. ಸೊ ಅದು ಮಕ್ಕಳು ತಗೋಬಾರ್ದು ಅಂತ ಬೇರೆ ಇವರಿಲ್ಲ ಅಂತ ಹೋಗಿದ್ದಕ್ಕೆ, ಸೊ ಅದು ಬೇರೆ ಭಯ ಆಗಿತ್ತು. ಬೇಡ, ಬೆಳಗ್ಗೆವರೆಗೂ ವೆಯ್ಟ್ ಮಾಡೋಣ ಅಂತೇಳಿ ಹೆಂಗೋ ರಾತ್ರಿ ಮಲ್ಕೊಂಡೆ. ಮಲ್ಕೊಂತು ಬೆಳಗ್ಗೆ ಎದ್ದು, ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿಸಿ, 8, 8:30 ಅಷ್ಟರೊಳಗೆ ಸ್ನಾನ ಮಾಡಿಸಿ ರೆಡಿಯಾಗಿ ಕೂತ್ಕೊಂಡು ಹೋಗೋಣ ಅಂತ ಹೊರಟ್ವಿ. ಸೊ ಅದಕ್ಕಿಂತ ಮುಂಚೆ ಅವಳು ಹೆಂಗೆ ಆಡಿದಾಳೆ ಅನ್ನೋದನ್ನು ನೋಡಿ, ಹೆಂಗೆ ಪಾಪ ಅವಳು ಹಂಗೆ ಇರೋವಳೇ ಅಲ್ಲ. ಹೇಳ್ಬೇಕಂದ್ರೆ ವೀಡಿಯೋ ಮಾಡಬೇಕಾದ್ರೆ ಏನಾದರೂ ಒಂಥರ ನೋಡ್ತಿರ್ತಾಳೆ. ಸೊ ನನ್ನ ಏನೋ ಒಂಥರ ಮಕ್ಳಿಗೆ ಹುಷಾರಿಲ್ಲ ಅಂದರೆ ನಮ್ಮ ಮೈಂಡ್ ಒಂಥರ ಬ್ಲ್ಯಾಂಕ್ ಆದಂಗೆ ಆಗ್ಬಿಡುತ್ತೆ. ಸೊ ನೋಡಿ ಒಂದ್ಸರಿ ಅವಳು ಹೆಂಗಿದ್ದಾಳೆ. ಹಾಸ್ಪಿಟಲಿಂದ ಬಂದಮೇಲೆ ವೀಡಿಯೋ ತೊಗೊಂಡಿರೋದು.
ಪಪ್ಪಿ ಇಲ್ಲಿ.
ಅವಳಿಗೆ ಮಂಡಿ ಊರು ಕೂರೋಕ್ಕಾಗ್ತಿಲ್ಲ, ಮಂಡಿನ ಹೆಂಗೆ ಇಟ್ಕೊಂಡು ಕೂತಿದ್ದಾಳೆ ನೋಡಿ.
ಮಮ್ಮಿ, ಅದೆಲ್ಲ ಹಾಕ್ಬೇಡಿ ಮಮ್ಮಿ, ಪ್ಲೀಸ್.
ಬೇರೆಯವ್ರಿಗೂ ಎಚ್ಚರಿಕೆ ಆಗುತ್ತೆ ಅವರು.
ಒಂಥರ ಅಯ್ಯೋ, ನಂಗೆ ಹೊಟ್ಟೆ ಎಲ್ಲ ಕೀಚ್ದಂಗೆ ಆಗ್ತಿದೆ.
ಎಚ್ಚರಿಕೆ ಇರ್ಲಿ, ಅದು ಅದೆಲ್ಲ ತೋರ್ಸ್ಕೊಂಡು ಹಾಕಿದ್ರೆ.
ನಾನು ಈ ವಿಡಿಯೋ ಮಾಡೋಕ್ಕೆ ಆ್ಯಕ್ಚುಲಿ ಮನಸ್ಸೇ ಇಲ್ಲ, ಬಟ್ ಬೇರೆಯವ್ರಿಗೂ ಇದರಿಂದ ಏನೋ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಿದ್ದೇನೆ ಹೊರತು ಇಂಥದ್ರಲ್ಲೂ ವಿಡಿಯೋ ಮಾಡ್ತಾರೆ ಅಂತ ಅಂತ ಮಾತ್ರ ಅಂದ್ಕೊಬೇಡಿ. ಸೊ ತುಂಬ ಬೇಜಾರಾಗುತ್ತೆ ನೋಡಿ, ಯಾವಾಗಲೂ ವಿಡಿಯೋ ಮಾಡುವಾಗ ಸ್ವಲ್ಪ ಹೆಂಗೆ ಆ್ಯಕ್ಟಿವ್ ಆಗಿ ಎಲ್ಲ ಇರ್ತಿದ್ಲು. ಸೊ ಇವತ್ತು ಪಪ್ಪೆ ಬೇಕಾ? ಕೊಡ್ತೀನಿ, ಹೋಗೋಣ, ಕೊಡ್ತೀನಿ ಕೊಡ್ತೀನಿ, ಔಷಧಿ ಹಚ್ಬಿಟ್ಟು ಕೊಡ್ತೀನಿ ಆಯಿತಾ? ನೋಡಿ, ಈ ಥರ ಪಿಂಪಲ್ಸ್ ಆಗುತ್ತೆ, ಅದು ಬಟಕ್ಸಲ್ಲೇ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಅದು ನಿಜನೂ ಕೂಡ.
ಏನಿಲ್ಲ ಅಮ್ಮ.
ಸೊ ಈ ಥರ ರೆಡ್ ಒಂಥರ ಫಸ್ಟ್ ವೈಟ್ ನೀರು ತುಂಬಿಕೊಂಡಿರೋ ಥರ.
ಪಕಿಸ
ಸೊ ಅವಳಿಗೆ ಔಷಧಿ ಹಾಕ್ಬಿಟ್ಟು ಫುಲ್ಲು ಅದು ಡ್ರೈ ಆಗಬೇಕಲ್ವಾ, ಇಲ್ಲಾಂದರೆ ಬಟ್ಟೆ ಗಂಟ್ಕೊಂಡ್ಬಿಡುತ್ತೆ, ಬೆಡ್ಶೀಟ್ ಗಂಟ್ಕೊಂಡ್ಬಿಡುತ್ತೆ.
ಪಕಿಸ ಕಿಶ್ ಪಕಿಶ್ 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 ಪಕಿಶ್.
ಆಟ ಆಡ್ಸ್ಕೊಂಡು ಕೂತಿದ್ದೀನಿ, ಯಾಕೆಂದರೆ ಡ್ರೈ ಆದರೆ ಸ್ವಲ್ಪ ಔಷಧಿ ಪಿಂಪಲ್ಸ್ ಹೋಗೋದಕ್ಕೆ ಈಸಿ ಆಗುತ್ತೆ. ಬಟ್ಟೆ ಗಂಟ್ಕೊಂಬಿಟ್ರೆ ಈಸಿ ಆಗಲ್ಲ, ಈಸಿಯಾಗಿ ಹೋಗಲ್ಲ ಪಿಂಪಲ್ಸು. ಸೊ ಹಾಗಾಗಿ ಹಾಕೊಂಡು ಕೂರಿಸಿದ್ದೀನಿ, ಅವಳು ಕೂರ್ತಾನೇ ಇಲ್ಲ.
No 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 ಬೇಕು ನೋ.
ಸರಿ ಅಂತ ಹೇಳ್ಬಿಟ್ಟು ಅಪಾಯಿಂಟ್ಮೆಂಟ್ ಇತ್ತಲ್ಲ, 10:30ಗೆ ಹೋದೆ ನಾನು. ನನ್ನ ಅಪಾಯಿಂಟ್ಮೆಂಟ್ 10:30ಗೆ ಇದ್ದಿದ್ದು. ಸೊ ಡಾಕ್ಟರ್ಗೆ ಹೋಗ್ಬಿಟ್ಟು ನಾನು ಹೇಳಿದೆ, ಸರ್ ಈ ಥರ ಪಿಂಪಲ್ ಆಗಿದೆ. ಅವ್ರು ನೋಡಿದ ತಕ್ಷಣ ಮುಟ್ಟು ನೋಡಲಿಲ್ಲ, ಅವ್ರು ಹೇಳಿದ ಇಷ್ಟೇ, HFMD ಅಂತ ಹೇಳ್ಬಿಟ್ಟು. ಹಂಗಂದರೆ HFMD ಅಂದರೆ ಹ್ಯಾಂಡ್ ಫೂಟ್ ಮೌತ್ ಡಿಸೀಸ್. ಇದು ಕನ್ನಡದಲ್ಲಿ ನೀವೇನಾದರೂ ಚೆಕ್ ಮಾಡಿ ನೋಡ್ತೀರಾ ಅಂದರೆ ಕಾಲು ಬಾಯಿ ರೋಗ ಅಂತ ಇದ್ರ ಮೀನಿಂಗ್ ಬರುತ್ತೆ. ಸೊ ನನಗೆ ಹಾಸ್ಪಿಟ್ಲಲ್ಲಿ ಇದ್ದಾಗಲೇ ಏನಾಯಿತು, ಹ್ಯಾಂಡ್ ಫುಟ್ ಮೌತ್ ಡಿಸೀಸ್ ಅಂದರೆ ನಾನೇನು ಅಂದ್ಕೊಂಡೆ, ಅವ್ರಿಗೆಲ್ಲ ಹೇಳಿದ್ರು ಇದು ಈ ಟೈಮಲ್ಲಿ ಆಗುತ್ತೆ ಮಕ್ಳುಗಳಿಗೆ, don't worry, ಅದರ ಅವಶ್ಯಕತೆ ಇಲ್ಲ, ನಾನು ಮೆಡಿಸನ್ನ ಕೊಟ್ಟಿರ್ತೀನಿ.
ಇನ್ನು ಹೇಳ್ಬೇಕಂದ್ರೆ ಇದು ಯಾವ ವೈರಸ್ಸಿಂದ ಬರುತ್ತೆ ಅಂದರೆ ಕಾಸಾಕ್ಸಿಕಿ ವೈರಸ್ A16 ಅನ್ನೋ ಇದರಿಂದ ಬರುತ್ತೆ.
ಸರಿ ಅಂತ ಹೇಳ್ಬಿಟ್ಟು ಅಪಾಯಿಂಟ್ಮೆಂಟ್ ಇತ್ತಲ್ಲ, 10:30ಗೆ ಹೋದೆ ನಾನು. ನನ್ನ ಅಪಾಯಿಂಟ್ಮೆಂಟ್ 10:30ಗೆ ಇದ್ದಿದ್ದು. ಸೊ ಡಾಕ್ಟರ್ಗೆ ಹೋಗ್ಬಿಟ್ಟು ನಾನು ಹೇಳಿದೆ, ಸರ್ ಈ ಥರ ಪಿಂಪಲ್ ಆಗಿದೆ.
ಈ ವೈರಸ್ಸು ನಾನ್ ಪೋಲಿಯೋ ಎಂಟರೋ ವೈರಸ್ಗಳ ಗುಂಪಿಗೆ ಸೇರಿದೆ ಅಂತಲೂ ಕೂಡ ಹೇಳ್ಬೋದು.
ಅವ್ರು ನೋಡಿದ ತಕ್ಷಣ ಮುಟ್ಟು ನೋಡಲಿಲ್ಲ, ಅವ್ರು ಹೇಳಿದ ಇಷ್ಟೇ, HFMD ಅಂತ ಹೇಳ್ಬಿಟ್ಟು.
ನೀವು ಇಲ್ಲಿ ಇಂಗ್ಲೀಷಲ್ಲೂ ಕೂಡ ನೋಡ್ಬೋದು, ಕನ್ನಡದಲ್ಲೂ ಕೂಡ ನೋಡ್ಬೋದು, ಇದರಿಂದ ಬರುತ್ತೆ.
ಹಂಗಂದರೆ HFMD ಅಂದರೆ ಹ್ಯಾಂಡ್ ಫೂಟ್ ಮೌತ್ 7 ಡೇಸ್ಗೆ ಇನ್ಕ್ರೀಸ್ ಆಗುತ್ತೆ. ಸೊ ಮೆಡಿಸನ್ ತೊಗೊತಾ ಇದ್ರೂ ಕೂಡ ಇನ್ಕ್ರೀಸ್ ಆಗುತ್ತೆ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು ಬಾಯಲ್ಲೆಲ್ಲ ಆಗುತ್ತೆ.
ಏನಾದರೂ ಬಾಯಲ್ಲಿ ಆದಾಗ ಏನು ಊಟ ಮಾಡಲ್ಲ, ಏನು ಮಾಡಲ್ಲ. ಸೊ ಲಿಕ್ವಿಡ್ ಥರ ಅವ್ರಿಗೆ ಜ್ಯೂಸು, ಸ್ವೀಟ್ ಇರೋವಂಥದ್ದನ್ನು ಕೊಡಿ, ಯಾಕೆಂದರೆ ಬರ್ನಿಂಗ್ ಆಗಿ ಊಟ ಏನೂ ಮಾಡಲ್ಲ ಅಂತ ಹೇಳಿದ್ರು. ಸರಿ, ಅಲ್ಲಿ ನೋಡ್ಕೊಂಡು ನಾನೇನು ಅಂದ್ಕೊಂಡೆ, ಕೈ ಕಾಲು ಬಾಯಿಗೆ ಹಾಕ್ಕೋತಿರ್ತಾರಲ್ವ, ಹ್ಯಾಂಡ್ ಫುಟ್ ಮೌತ್ ಅಂದರೆ ಇನ್ನೇನು ಅದೇ ಅದೇ ನಮ್ಗೆ ಎಷ್ಟೇ ಇದಿದ್ರು ನೋಡಿ ಹೋಗಿ ಇಂಟರ್ನೆಟಲ್ಲಿ ಚೆಕ್ ಮಾಡಿದಾಗಲೇ ಗೊತ್ತಾಗಿದ್ದು ನನಗೆ ಕಾಲು ಬಾಯಿ ರೋಗ ಅನ್ನೋದು. ಈ ಹಳ್ಳಿ ಕಡೆ ಹಸು ಅಥವಾ ಪಶು ಏನು ಅನಿಮಲ್ಸ್ ಇರುತ್ತಲ್ಲ, ಅದನ್ನು ಸಾಕಿರ್ತಾರೆ, ಹಸು, ಎಮ್ಮೆ, ದನ ಕರುಗಳನ್ನ, ಅವ್ರಿಗೆ ಗೊತ್ತಿರುತ್ತೆ. ಬಟ್ ಇದು ಮನುಷ್ಯರಿಗೆ ಬರೋ ಅಂಥ ಕಾಲು ಬಾಯಿ ಎರಡು ಥರ ಬರುತ್ತೆ ಅಂತ ಹೇಳಿದ್ರು. ಮನುಷ್ಯರಿಗೆ ಬರೋದನ್ನೇ ಬೇರೆ, ಮತ್ತು ಅನಿಮಲ್ಸ್ಗೆ ಬರೋದನ್ನೇ ಬೇರೆ ಅಂತ. ಬಟ್ ಜಾಸ್ತಿ ಬರೋದೇ ಅನಿಮಲ್ಸ್ಗಂತೆ ಈ disease. So it can come. ಮಕ್ಕಳಿಗೆ ಯಾವುದರಿಂದ ಬರುತ್ತೆ ಅನ್ನೋದಾದರೆ ಕೌ ಮಿಲ್ಕ್, ಹಸುದು, ಪಕ್ಷಿಗಳದ್ದು ಹಸುದು, ದನದ ಯಾವುದಾದ್ರೂ ಆಯಿತು ಹಾಲು, ಮತ್ತು ನೀರು, ಮತ್ತು ಜೊಲ್ಲು, ಯಾವುದಾದ್ರೂ ಜೊಲ್ಲು ಮಕ್ಳ ಮೇಲೆ ಬಿದ್ದು, ಈ ಅಕ್ಷಿ ಅಂದಾಗ ಸೀನ್ದಾಗ ಜೊಲ್ಲು ಬೀಳುತ್ತಲ್ವ, ಅಂದರೆ ಸಲೈವ ಬೀಳುತ್ತಲ್ವ ಉಗುಳು, ಮತ್ತು ಕೆಮ್ಮು, ಯಾರಿಗಾದ್ರೂ ಕೆಮ್ಮಿದ್ದು ಸ್ನೀಸ್ನಿಂಗ್ ಮಾಡ್ತಾಯಿದ್ರೆ ಅದರಿಂದನೂ ಕೂಡ ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ಈ ಚಿಕ್ಕ ಮಕ್ಳು ಏನು ಗೊತ್ತಾ, ಸುಸ್ಸು ಮಾಡಿಕೊಂಡು ಕೈಯೆಲ್ಲ ತಪ್ಪಲ ಬಡ್ಕೊಂಡು ಅವ್ರೇನಾದರೂ ಅಥವಾ ಮೈಗೆಲ್ಲ ಇದು ಮಾಡಿಕೊಂಡು, ಅಫ್ಕೋರ್ಸ್ ನನ್ನ ಮಗಳು ಕೂಡ ಆ ಥರ ಮಾಡಿದ್ದಾಳೆ. ಯಾಕೆಂದರೆ ನಾವು ಎಷ್ಟೇ ಚಡ್ಡಿ ಹಾಕಿ ಏನೇ ಮಾಡಿ ಯಾವಾಗಲೂ ಡೈಪರ್ ಹಾಕಿರೋಕ್ಕಾಗಲ್ಲ. ಕಾಟನ್ ಚಡ್ಡಿ ಹಾಕಿದ್ರೆ ಮಾಡ್ಕೊಂಬಿಟ್ಟು ಅಲ್ಲಿದ್ದಿದ್ದು ಇದನ್ನೆಲ್ಲ ಹಿಂಗೆ ಮಾಡೋಳು. ಸರಿ, ನಾನು ಆ ಟೈಮಿಗೆ ಕಾಲು ತೊಳೆದು ಕೈ ತೊಳೆದ್ಬಿಟ್ಟು ಸುಮ್ಮನೆ ಆಗಿಬಿಡ್ತಿದ್ದೆ. ಮತ್ತು ಆ ಸುಸ್ಸುಯಿಂದನೂ ಬರುತ್ತಂತೆ. ಮತ್ತು ಮೋಷನ್ ಏನಾದರೂ ಮಕ್ಕಳು ತಿಂದು ಆ ಥರ ಎಲ್ಲ ಎಲ್ಲರ ಮನೇಲೂ ಮಕ್ಕಳು ಮೋಷನ್ ಇದು ಮಾಡೇ ಮಾಡಿರ್ತಾರೆ. ಸೊ ಅಂಥದ್ದೇನು ಇವಳಲ್ಲಿ ಕಾಣಿಸಿರ್ಲಿಲ್ಲ. ಬಟ್ ಆ ಥರದ್ದೆಲ್ಲ ಮಾಡಿಕೊಂಡಾಗ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ರು. ನಾನೇನು ಮಾಡಿದ್ದೆ, 2 ದಿನದ ಹಿಂದೆ ಇನ್ನು ಏನಾದರೂ ಹಾಲು ಬಿಡಿಸೋದಾದರೆ ಸ್ವಲ್ಪ ಅಭ್ಯಾಸ ಮಾಡಬೇಕು, ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಹಾಲು ಕೊಡೋಣ ಅಂತೇಳಿ ಸ್ವಲ್ಪ ಸ್ವಲ್ಪ ಒಂದು 50 ml ಅಷ್ಟೇನೋ ಕೊಟ್ಟಿದ್ದೆ. 2 ಟೈಮ್ಸ್, 2 ದಿನಕ್ಕೆ 100 ml ಅಷ್ಟು ಅಷ್ಟೇ. ಸೊ ಅದರಿಂದ ಏನಾದ್ರು ಬಂದ್ಬಿಡ್ತಾ ಅನ್ನೋದು ಒಂಥರ ಭಯ ಸ್ಟಾರ್ಟ್ ಆಗೋಕಾಯಿತು ಹಾಸ್ಪಿಟಲ್ಗೆ ಹೋಗೋಕ್ಕೆ ಮುಂಚೆ. ಆಮೇಲೆ ಫುಡ್ಡು ಸ್ವಲ್ಪ ಚೇಂಜ್ ಮಾಡಿದ್ದೆ, ರಾಗಿ ಸರಿ, ಮಲ್ಟಿಗ್ರೈನ್ ರಾಗಿ ಸರಿಗೆ ಈಗ ಈ ಸರಿ ಸ್ವಲ್ಪ ಚೇಂಜಸ್ನ ಮಾಡಿದ್ದೆ. ಸೊ ಅದಾದಮೇಲೆ ಅದರಿಂದ ಆಯಿತು ಏನು ಎಲ್ಲ ಅನ್ನೋ ಭಯ ಶುರುವಾಯಿತು. ಹಾಸ್ಪಿಟಲ್ಗೆ ಹೋಗಿ ಬಂದರೆ ಅದೇ ಹ್ಯಾಂಡ್ ಫುಟ್ ಮೌತ್ ಡಿಸೀಸ್ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ನಾನು ಈಗೇನಾದ್ರು ತಲೆಗೆ ಬಂದುಬಿಟ್ರೆ ಇಂಟರ್ನೆಟಲ್ಲಿ ಹುಡ್ಕೋದು ಜಾಸ್ತಿ ನಾನು. ಇದು ಏನು ಕನ್ನಡದಲ್ಲಿ ಮೀನಿಂಗ್ ಅಂತ ನೋಡಿದ ತಕ್ಷಣ ಕಾಲುಬಾಯಿ ರೋಗ ಅಂತ ಬಂತು. ಸೊ ರೋಗ ಅಂದರೆ ಈಗ ಟೈಫಾಯ್ಡು ಕೂಡ ಫೀವರ್ ಬರುತ್ತೆ, ಅದು ಒಂದು ರೋಗನೇ, ಇದೇನು ಒಂದು ಬಿಗ್ ಇದಲ್ಲ. ಬಟ್ ಮಕ್ಕಳನ್ನ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಆ್ಯಂಡ್ ಇದು ಒಬ್ರಿಗೇನಾದರೂ ಬಂದರೆ ಮನೆಯಲ್ಲಿ it can be spread any one, ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತಂತೆ.
ಇದು ಒಂದು 100%ಅಲ್ಲಿ ದೊಡ್ಡವ್ರಿಗೆ ಬರೋದು ಒಂದು 10% ಅಂತಲೇ ಹೇಳ್ಬೋದಂತೆ. ಬಟ್ 10 ಇಯರ್ಸಿಂದ ಒಳಗಿರ್ತಾರಲ್ವ ಮಕ್ಕಳು, ಅವರಿಗೆ ಇಮ್ಯುನಿಟಿ ಪವರ್ ಕಮ್ಮಿ ಇರುತ್ತಲ್ವ, ರೋಗ ನಿರೋಧಕ ಶಕ್ತಿ ಬೇಗ ಇದಾಗುತ್ತಲ್ವ, ಸೊ ಅವ್ರುಗಳಿಗೆ ಬೇಗ ಅಟ್ಯಾಕ್ ಆಗಿ ಬೇಗ ಅವ್ರಿಗೆ ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತಂತೆ. ಸೊ ಮಕ್ಕಳನ್ನ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ತುಂಬಾ ಎಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಸಾಲದು. ನಾನಂತೂ ಡೈಲಿ ಮನೆ ಒರೆಸಿಸ್ತೀನಿ, ಅಂದರೆ ಎಲ್ಲ ಕ್ಲೀನಾಗೇ ಇಟ್ಟಿರ್ತೀವಿ. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಅದೇ ನೋಡಿ ಈ ಥರ ಏನಾದರೂ ಸುಸು ಮಾಡಿದಾಗ ಏನಾದರೂ ಆದಾಗ ಗೊತ್ತಾಗಲ್ಲ ನಮಗೆ, ಏನೋ ಅಯ್ಯೋ ಸುಸು ಮಾಡಿದಳಲ್ವ ಅಂತ ಸುಮ್ಮನೆ ಆಗಿಬಿಡ್ತೀವಿ. ದಯವಿಟ್ಟು ಹೋಗಿ ಕ್ಲೀನ್ ಮಾಡಿ ಚೇಂಜ್ ಮಾಡೋದು ಬೆಟರ್. ಅದು ಬಟ್ಟೆ ಏನೋ ಆಗೋದಕ್ಕಿಂತ ಹೆಚ್ಚಿಗೆ ಅವ್ರ ಬಾಯಿಗೆಲ್ಲ ಹಾಕ್ಕೊಂಡು ಮೈಗೆಲ್ಲ ಒಂಥರ ಸ್ಪ್ರೆಡ್ ಮಾಡ್ಕೊಂಬಿಟ್ರೆ it can be ಅದು ಈ ಥರ ಆಗುತ್ತೆ ಅಂತ ಹೇಳಿದ್ರು. ಅವರಂದರು ಬೇರೆ ಇಮ್ಮಿಡಿಯೇಟಾಗಿ ಇವ್ರಿಗೆ ಬರಲ್ವಂತೆ, ಮೀನ್ಸ್ ಇದ್ದವ್ರಿಗೆ, ಬಟ್ ಬೇರೆ ಕಡೆಯಿಂದ ಇದು ಸ್ಪ್ರೆಡ್ ಆಗಿರೋದು ಅಂತ ಅಂದರು. ನಾನು ಹೆಂಗೆ ಯೋಚನೆ ಮಾಡಲಿ, ಡಾಕ್ಟ್ರ್ ಹೇಳಿದಂಗೆ, ಬಟ್ ನಾನು ಯಾವುದೇ ಮಕ್ಳ ಹತ್ರ ಬಿಟ್ಟಿಲ್ಲ ಅಥವಾ ಏಕೆಂದರೆ ನಾವು ನೋಡಿದ್ರೆ ನಾವು ಮನೇಲೇ ಇರ್ತೀವಿ, ಹೋದರೆ ನಮ್ಮ ಸಿಸ್ಟರ್ ಮನೆ, ಬಂದರೆ ನಾವಿಲ್ಲಿ ಅಷ್ಟೇ. ಬಟ್ ಹೆಂಗೆ ಸ್ಪ್ರೆಡ್ ಆಯಿತು ಅನ್ನೋದು ಗೊತ್ತಿಲ್ಲ, ಬಟ್ ಬಂದಿದೆ. ಬಂದಿರೋದಕ್ಕೆ ಮೆಡಿಸನ್ ಕೂಡ ತೊಗೋತಾ ಇದ್ದೀವಿ. ಮೆಡಿಸನ್ನು 5 ಡೇಸ್ ಕೊಟ್ಟಿದ್ದಾರೆ. ಒಂದು ಲಿಕ್ವಿಡ್ ಥರ ಮೌತಿಗೆ ಕೊಡೋದನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಒಂದು ಬಾಡಿ ಲೋಷನ್ನ ಕ್ಯಾಲೋಸಾಫ್ಟ್ AF ಅನ್ನೋ ಒಂದು ಲೋಷನ್ನ ಕೊಟ್ಟಿದ್ದಾರೆ ಪಿಂಪಲ್ಸ್ ಇರೋ ಜಾಗಕ್ಕೆ ಹಚ್ಚೋದಕ್ಕೆ. ಆ್ಯಂಡ್ ಮಲ್ಟಿವಿಟಮಿನ್ ಸಿರಪ್, ಅಂದರೆ ಜ್ಯೂಸ್ ಥರದ್ದು ಒಂದು ಬರುತ್ತಲ್ವ, ಹಣ್ಣಿನ ರಸದೆಲ್ಲ ದೊಡ್ಡವರೆಲ್ಲ ತೊಗೋತಾರಲ್ಲ, ಆ ಥರದನ್ನೇ ಒಂದು ಟಾನಿಕ್ ಥರ ಕೊಟ್ಟಿದ್ದಾರೆ. ಇನ್ನು ಒಂದು ಸಿರಪ್ ಕೂಡ ಕೊಟ್ಟಿದ್ದಾರೆ. ಮತ್ತು ಇದು ಏನು ಗೊತ್ತಾ, ಫುಲ್ಲು ಬಾಡಿ ಸ್ಪ್ರೆಡ್ ಆಗುತ್ತೆ ಅಂದರೆ ಫಸ್ಟ್ ಆಫ್ ಆಲ್ ಬರೋದೇ ಬಟಕ್ಸಲ್ಲಂತೆ, ಅಂದರೆ ಬಂಬು ಅವ್ರು ಏನು ಬ್ಯಾಕ್ ಸೈಡ್ ಇರುತ್ತೆ ಅಲ್ಲೇ ಜಾಸ್ತಿ ಬರೋದಂತೆ. ಅಲ್ಲಿ ಮತ್ತು ಮೊಣಕಾಲು ಮತ್ತು ಕಾಲೇನಿರುತ್ತೆ ಅಲ್ಲೆಲ್ಲ ಆಗುತ್ತಂತೆ. ಆಮೇಲೆ ಈ ಶೋಲ್ಡರ್ಸು ಇಲ್ಲಿ ಬಾಯಲ್ಲಾಗುತ್ತಂತೆ. ಬಾಯಲ್ಲಿ ಆಗೋದು ಅಲ್ಲದೆ ಬಾಯಿ ಒಳಗಡೆನೂ ಕೂಡ ಒಂಥರ ಆಗುತ್ತಂತೆ. ಸೊ ಅವ್ರು ಹೇಳಿದ್ರು ಇನ್ನೂ 7 ಡೇಸ್ ಇರುತ್ತೆ, ಬಾಯಲ್ಲೆಲ್ಲ ಆಗೋ ಚಾನ್ಸಸ್ ಇರುತ್ತೆ, ಬಟ್ ಈ ಮೆಡಿಸನ್ ಹಚ್ತಾ ಇರಿ ಕಮ್ಮಿ ಆಗ್ತಿರುತ್ತೆ, ಇಮ್ಮಿಡಿಯೇಟಾಗಿ ನಾವೇನು ಇದಕ್ಕೆ ಸೊಲ್ಯೂಷನ್ ಇಲ್ಲ ಅಂತ ಹೇಳಿದ್ರು. ಸೊ 7 ಡೇಸ್ ಹೆಂಗಾದರೂ ನಾವು ಇದು ಮಾಡಲೇಬೇಕಾಗತ್ತೆ. ಸೊ ಅವಳಿಗೆ ಬೆಳಗ್ಗೆಯಿಂದ ಎಲ್ಲ ಬಂದು ಮೆಡಿಸನ್ ಎಲ್ಲ ಹಾಕಿದೆ, ಓಕೆ ಇದು ಮಾಡ್ತಿದ್ಲು. ಬಟ್ 4 ಗಂಟೆ ಮೇಲೆ ಒಂದು ಒಳಗಡೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ. ನನ್ಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಹೆಂಗೋ ಬಾಡಿಯಲ್ಲಾಗಿದೆ ಸರಿ ಓಕೆ, ಬಟ್ ಒಳಗಡೆ ಆಗ್ಬಿಟ್ರೆ ಹೆಂಗಪ್ಪ ನಮಗೇನೆ ಹೇಳೋದಕ್ಕೆ, ಏನೋ ಒಂದು ಜ್ವರ ಬಂದು ಬಕ್ಕೆ ಆದ್ರೂ ಏನಾದ್ರು ತಿನ್ನೋದಕ್ಕಾಗಲಿ ಮಾಡೋದಕ್ಕಾಗಲಿ ನಾವು ಬಾಯಿ ಇಟ್ಕೊಂಡು ನಮಗೆ ಎಷ್ಟು ಕಷ್ಟ ಅನಿಸುತ್ತೆ. ಬಟ್ ಮಕ್ಳಿಗೆ ಏನು ಗೊತ್ತಿಲ್ಲದಲ್ಲೇ ಬಂದುಬಿಟ್ರೆ ಅಂತೂ ಓ ದೇವ್ರೇ, ನನಗಂತೂ ಹುಚ್ಚಿಡ್ದಂಗೆ ಆಗ್ತಿದೆ ಒಂಥರ ಅಂತ ಹೇಳ್ಬೋದು. ಅವಳು ನೋಡೋದಕ್ಕೇ ಹೆಂಗಾಗ್ಬಿಟ್ಟಿದ್ದಾಳೆ ಗೊತ್ತಾ, ಏನೋ ಒಂಥರ ಸೈಲೆಂಟಾಗಿ ಹೋಗ್ಬಿಡ್ತಾಳೆ. ಈ ಮಂಡಿಲಾಗೋದಕ್ಕೆ ಮಂಡಿಲಿ ತೊಳ್ಕೊಂಡು ಹೋಗ್ತಾಳಲ್ವಾ, ಅಂದರೆ ಅಂಬೆಗಾಲು ಇಟ್ಕೊಂಡು ಹೋಗ್ತಿದ್ಲಲ್ವ, ಆ ಮಂಡಿ ಹಾಕದೆ ಒಂದು ಮಂಡಿನ ಹಿಂಗೆ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಹೋಗ್ತಾಳೆ. ಹೆಂಗೆ ಎಷ್ಟು ಬೇಜಾರಾಗುತ್ತೆ ಆ ಥರ ಮಕ್ಳನ್ನ ನೋಡಿದಾಗ. ಒಂದೊಂದು ಸರಿ ಅನ್ಸ್ಬಿಡುತ್ತೆ, ದೇವ್ರೆ ಯಾಕಪ್ಪ ಮಕ್ಳಿಗೆ ಗೊತ್ತಿಲ್ಲದಿರೋ ಮಕ್ಳಿಗೆ ಆಗ್ಬಿಡುತ್ತೆ ಅಂತೇಳಿ. ನಮ್ಮ ಕೇರ್ಲೆಸ್ಸು ಅಥವಾ ಯಾರಿಂದನೋ ಬಂದಿರುತ್ತೋ ಏನೋ ಬಂದ್ಬಿಟ್ಟಿದೆ. ಏನು ಮಾಡ್ಬೇಕು ಇವಾಗ, ಪಾಪ ಅವಳು ಎಷ್ಟು ಇದು ಮಾಡ್ತಾಳೋ ಏನೋ ಅನ್ನೋ ಥರ ಒಂಥರ ಭಯ ಆಗ್ಬಿಡುತ್ತೆ. ಭಯ ಆಗ್ತಿದೆ, ಏನು ಮಾಡೋಕ್ಕಾಗಲ್ಲ. ಅದು ಏನು ಗೊತ್ತಾ, ಒಂದು 2 ಡೇಸಲ್ಲಿ ಕಮ್ಮಿ ಆಗುತ್ತೆ ಅಂದರೆ ಹೆಂಗೋ ಸುಮ್ಮನೆ ಆಗ್ಬೋದಿತ್ತು. 7 ಡೇಸ್ ಅಂತ ಬೇರೆ ಹೇಳ್ತಿದಾರಲ್ಲ, ತುಂಬಾ ಏನೋ ಒಂಥರ ಭಯ ಆಗೋಕೆ ಶುರುವಾಗಿದೆ. ಇನ್ನೂ ಜಾಸ್ತಿ ಆದರೆ ಅದು ಹೆಂಗೆ ಮಲ್ಗುತ್ತೋ ಏನು ಮಾಡುತ್ತೋ ಅನ್ನೋ ಭಯ ಬೇರೆ ಸ್ಟಾರ್ಟ್ ಆಗಿದೆ. ಹೆಂಗೋ ಮಲ್ಕೋತಿದ್ದಾಳೆ, ತುಂಬ ಮಲಗಿದ್ಲು. ಸಿರಪ್ ಎಲ್ಲ ಕೊಟ್ಟಿದ್ನಲ್ವ, ಅದಕ್ಕೂ ಏನೋ ಮಲಗಿದ್ಲು. ಇವಾಗ ರಾತ್ರಿ ಎಲ್ಲ ಏನು ಮಾಡ್ತಾಳೆ ಗೊತ್ತಿಲ್ಲ. ಇವಾಗ 11 o'clock ಆಗಿದೆ, ಮಲಗಿದ್ದಾಳೆ. ಬೆಳಗ್ಗೆವರೆಗೂ ಮಲ್ಕೊಂಡು ಹೇಗೆ ಇದಾಗುತ್ತೆ ಅನ್ನೋದನ್ನು ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಮಕ್ಕಳಿರೋ ಮನೇಲಿ ಕೇರ್ಫುಲ್ಲಾಗಿರಿ. ಎಷ್ಟೇ ನಾವು 24 ಗಂಟೆ ಕಣ್ಣು ಹಾಕೊಂಡು ಕಾಯ್ದ್ರೂ ಮಕ್ಕಳನ್ನ ನಾವು ಏನೋ ಒಂದು ಹಿಂಗಾಗ್ಬಿಡುತ್ತೆ. ನನ್ನ ಮಗಳಿಗೆ ಯಾರ ದೃಷ್ಟಿ ಬಿತ್ತೋ ಯಾರು ಕೆಟ್ಟ ಕಣ್ಣು ಬಿತ್ತೋ ಗೊತ್ತಿಲ್ಲ. ಮಕ್ಕಳು ಏನೋ ಒಂದು ಖುಷಿ ಪಡ್ತಾರೆ, ಬಟ್ ಅದೆಲ್ಲ ಒಂಥರ ಕಣ್ಣಾಕಿ ಏನೋ ದೃಷ್ಟಿ ಥರನೂ ಇದು ಒಂಥರ ಎಕ್ಸ್ಪ್ಲೋರ್ ಆಗಿಬಿಡುತ್ತೆ. ನಮ್ಮ ಮನೇಲೆಲ್ಲ ಬೈಯೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ, ಒಬ್ಬ ಮಗನ ಫೋಟೋ ಹಂಗಾಗ್ತಿ ಹಿಂಗಾಗ್ತೀಯ, ಸೊ ಅದಕ್ಕೆ ಹೆಂಗಾದೆ. ಅಫ್ಕೋರ್ಸ್ ಇದ್ದರೂ ಇರಬಹುದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದರಿಂದನೂ ಈ ಥರ ಆಗಿ ಇದು ಏನೋ ಒಂದು ಟರ್ನ್ ಆಗಿ ಒಂದು ಡಿಸೀಸ್ ಅನ್ನೋ ಥರ ಒಂದು ಇದಾಗಿರ್ಬೋದು. ಸೊ ನಾವು ಖುಷಿ ಪಡ್ತೀವಲ್ವ, ಹಂಗೆ ಬೇರೆಯವರು ಖುಷಿ ಪಡಲಿ ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತೀವಿ ಹೊರತು ಯಾವುದೇ ಥರದ ನಾನು ತೋರಿಸ್ಕೋಬೇಕು, ನಾನು ಮಾಡಬೇಕು ಅನ್ನೋದು ಯಾವುದೇ ಥರನೂ ಇದಿರಲ್ಲ. ಒಂದು ಮಕ್ಕಳು ನೋಡಿದಾಗ ಎಲ್ಲರಿಗೂ ಖುಷಿ ಆಗುತ್ತೆ, ಓಕೆ. ಅದು ಬಿಟ್ಟು ಯಾರೋ ಕಣ್ಣು ಹಾಕಿ ಯಾರೋ ಕೆಟ್ಟದಾಯಿತು ಏನೋ ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ, ಎಲ್ಲ ಆಗೋಗಿದೆ, ಅದು ಎಲ್ಲ ಕ್ಲಿಯರ್ ಆಗೋವರೆಗೂ ನೋಡ್ಕೋಬೇಕು ಅಷ್ಟೇ. ಇದು ನಮ್ಮಮ್ಮವರು ಅಂದರೆ ಎಲ್ಲರೂ ಥಿಂಕ್ ಮಾಡೋದಷ್ಟೇ, ಇದು ದೃಷ್ಟಿಗಾಗಿರೋದು ಅಂತ. ಅಫ್ಕೋರ್ಸ್ ನಾನು ಅನ್ಕೋತೀನಿ, ಇವಾಗ ಏನೋ ಒಂದು ಆಗ್ತಿರುತ್ತೆ ಅಂದರೆ ಯಾವುದಾದ್ರೂ ಒಂದು ಅಫೆಕ್ಷನ್ ಇದ್ದರೆ ತಾನೇ ಆಗೋಕ್ಕೆ ಸಾಧ್ಯ. ಸೊ ಎಲ್ಲ ಒಂದು ಕಡೆ ಸೇರಿಕೊಂಡು ಏನೋ ಒಂದು ಡಿಸೀಸಲ್ಲಿ ಹೋಗುತ್ತೆ ಅಂತ ಹೇಳ್ಬೋದು. ಮತ್ತೆ ನಿಮ್ಗೆ ಹೇಳ್ತೀನಿ ನಾನು, ಇದೇನು ದೊಡ್ಡ ಕಾಯಿಲೆ ಅಲ್ಲ, it will be cure, but 7 days it will take ಅಷ್ಟೇ. 7 ದಿನ ತೊಗೊಳುತ್ತೆ, ಕ್ಯೂರ್ ಆಗುತ್ತೆ, ಇದೇನು ಹಾಗೇ ಇರಲ್ಲ. ಸೊ ಸ್ವಲ್ಪ ದಿನ ನೋಡಿಕೊಂಡು ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ಕೊಂಡಿರ್ಬೇಕಾಗತ್ತೆ ಅಷ್ಟೇ. ನಮಗೊಂದು ಪಿನ್ ಚುಚ್ಚಿ ಏನೋ ಒಂದು ಸೊಳ್ಳೆ ಕಚ್ಚಿ ಹೋದ್ರೇ ಹೆಂಗಂತ ಅನಿಸುತ್ತೆ, ಬಟ್ ಅವಳಿಗೆ ನೀವು ನೋಡಿದ್ರಲ್ವ ಹೆಂಗೆ ಆಗ್ಬಿಟ್ಟಿದೆ, ನನಗೆ ಒಂಥರ ತುಂಬ ಬೇಜಾರಾಗ್ತಿದೆ.
ಮತ್ತೆ ಹೇಳ್ತಿದ್ದೀನಿ, ಹಿಂಗೇನಾದರೂ ಮಕ್ಳುಗಳಿಗೆ ಚಿಕ್ಕ ಚಿಕ್ಕ ಪಿಂಪಲ್ಸ್ ಆದರೆ ಮನೇಲೇ ಏನು ಹೋಮ್ ರೆಮಿಡೀಸು ಆ ಥರ ಏನೂ ಮಾಡೋಕ್ಕೆ ಹೋಗ್ಬೇಡಿ ಸ್ಟಾರ್ಟಿಂಗು. Because ನಮಗೆ ಗೊತ್ತಿರಲ್ಲ ಅದೇನು ಅಂತೇಳಿ. ಯಾವುದೋ ಮಾಡೋಕ್ಕೋಗಿ ಅದು ರ್ಯಾಶ್ ಆಗಿ ತುಂಬ ಪೇಯ್ನ್ ಸಫರ್ ಮಾಡೋದು ಮಕ್ಕಳು. ಒಂದು ಸರಿ ಡಾಕ್ಟರ್ನ ವಿಸಿಟ್ ಮಾಡಿ, ಅವರು ಏನಾದರೂ ಈ ಥರ ಮಾಡ್ಬೋದಂದರೆ ನೀವು ಟ್ರೈ ಮಾಡಿ. ಯಾಕೆಂದರೆ ಸ್ಕಿನ್ ಕಾಫು ಕೋಲ್ಡ್ಗೆಲ್ಲ ನೀವು ಮಾಡಿ ಹೋಮ್ ರೆಮಿಡೀಸ್, ನಾವು ಬೇಡ ಅನ್ನಲ್ಲ. ಸ್ಕಿನ್ನಿಗೆ ಯಾವುದೇ ಥರದ ಇದನ್ನು ಮಾಡೋಕ್ಕೆ ಹೋಗಬೇಡಿ, ಎಕ್ಸ್ಪಿರಿಮೆಂಟ್ಗಳನ್ನ. So skin is a very sensitive. So ಹಾಗಾಗಿ ಮತ್ತೆ ನಿಮ್ಗೆ ಹೇಳ್ತಾ ಇದ್ದೀನಿ, ಏನಾದರೂ ಚೂರು ಏನಾದರೂ ಈಗ ನಿಮ್ಗೆ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಮತ್ತು ಸ್ಕ್ರೀನ್ ಮೇಲೂ ಕೂಡ ನೀವು ನೋಡ್ತಿರ್ಬೋದು, ಅದನ್ನೆಲ್ಲ ಒಂದೊಂದು ಕಡೆ ಜಾಯಿನ್ ಮಾಡ್ತೀನಿ. ಹೇಗೆ ಏನಕ್ಕಾಗತ್ತೆ, ಎಲ್ಲಿಂದ ಬರುತ್ತೆ, ಯಾವ ಥರ ನಾವು ಪ್ರಿಕಾಕ್ಷನ್ನ ತೊಗೋಬೋದು ಅನ್ನೋದನ್ನೆಲ್ಲ ಡಾಕ್ಟ್ರ್ ಹೇಳಿರ್ತಾರಲ್ವ, ಅದನ್ನು ಕೂಡ ನಾನು ನಿಮಗೆ ಸ್ಕ್ರೀನ್ಶಾಟ್ ತೆಗೆದು ಇಲ್ಲಿ ಸ್ಟಿಕ್ ಮಾಡ್ತೀನಿ. ಅಂದರೆ ಇಲ್ಲಿ ಒಬ್ಬರು ಬೆಂಗಳೂರಿನ ರಾಧಾಕೃಷ್ಣ ಅಂತ ಹಾಸ್ಪಿಟಲ್ ಇದೆಯಂತೆ, ಅವ್ರ ಪಿಡಿಯಾಟ್ರಿಷಿಯನ್ ಮಕ್ಕಳು ತಜ್ಞರು ಹೇಳಿದ್ದಾರೆ, ವಿಶ್ವನಾಥ್ ಭಟ್ ಅನ್ನೋರು. ಆನ್ಲೈನಲ್ಲಿ ನಾನು ತೆಗೆದಿರೋದು, ನಿಮ್ಗೆ ಸ್ಕ್ರೀನಲ್ಲಿ ಇದು ಮಾಡ್ತೀನಿ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಒಂದಲ್ಲ ಒಂದು ರೋಗಗಳು ಬರ್ತಾ ಇದೆ. ಕೊರೋನಾ ನಂತರ ಪ್ರತಿಯೊಬ್ಬ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್ ಕಡಿಮೆ ಆಗಿದೆ. ಇದರಿಂದ ಒಂದರ ನಂತರ ಒಂದು ರೋಗಗಳು ಬರಲಾರಂಭಿಸಿವೆ. ಈಗ ಮಳೆಗಾಲ, ರೈನಿ ಸೀಸನ್ ಬೇರೆ. ಈ ಸಮಯದಲ್ಲಿ ಶೀತ, ಕೋಲ್ಡ್, ಜ್ವರ ಸಾಮಾನ್ಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳನ್ನು ಹೆಚ್ಚಾಗಿ ಕಾಡುತ್ತಿರುವ ರೋಗ ಕಾಲುಬಾಯಿ ರೋಗ ಪೋಷಕರನ್ನು ಚಿಂತೆಗೀಡು ಮಾಡಿದೆ. ವರ್ಷದ ಯಾವ ಸಮಯದಲ್ಲಾದರೂ ಈ ರೋಗ ಕಾಣಿಸಬಹುದು. ಈ ರೋಗ ಒಬ್ಬರಿಂದ ಒಬ್ಬರಿಗೆ ಹರಡುವುದರಿಂದ ಎಚ್ಚರಿಕೆ ವಹಿಸಬೇಕು. ಈ ರೋಗದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಬೆಂಗಳೂರಿನ ರಾಧಾಕೃಷ್ಣ ಆಸ್ಪತ್ರೆಯ ಮಕ್ಕಳ ತಜ್ಞ ವಿಶ್ವನಾಥ್ ಭಟ್ ಮಾಹಿತಿ ನೀಡಿದ್ದಾರೆ. ಸೊ ನೋಡಿ, ಇದನ್ನು ನಿಮ್ಮ ಸ್ಕ್ರೀನ್ ಮೇಲೆ ಕೂಡ ಹಾಕ್ತೀನಿ. ಸೊ ಇದು ನಮ್ಮಿಂದ ಬಂದಿದೆ, ಯಾರಿಂದ ಬಂದಿದೆ ಗೊತ್ತಿಲ್ಲ. ಸೊ ಬಂದ್ಬಿಟ್ಟಿದೆ, ಇದನ್ನು ನಾವು ಕ್ಯೂರ್ ಮಾಡೋದನ್ನು ನೋಡ್ಕೋಬೇಕು. ಸೊ ನೀವು ಕೂಡ ಕೇರ್ಫುಲ್ಲಾಗಿರಿ. ಮಕ್ಕಳನ್ನ ಎಸ್ಪೆಷಲಿ 10 ಇಯರ್ಸ್ ಒಳಗಿದ್ದವರು, ಅದು ಅಲ್ಲದೆ 10 ಇಯರ್ಸ್ ಅಂತ ಅಲ್ಲ, ಯಾವುದೇ ಇಯರ್ ಆಗಲಿ, 1 ಇಯರ್ ಆಗಲಿ, 6 ಮಂತ್ ಆಗಲಿ, ಎಷ್ಟೇ ವರ್ಷ ಆಗಲಿ, 10 ವರ್ಷದೊಳಗಿರೋ ಮಕ್ಕಳನ್ನ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ನಾವು ಕೂಡ ನೋಡ್ಕೋತೀನಿ. ಸೊ ಈ ಥರ ಆದಾಗ ಸ್ವಲ್ಪ ಹಾಸ್ಪಿಟಲ್ ಕರ್ಕೊಂಡೋಗಿ ಇದು ಮಾಡಿ, ಹೋಮ್ ರೆಮಿಡೀಸ್ ಅಂತೇಳಿ ಅದು ಇದು ಹಚ್ಚಿ ಎಲ್ಲ ಸ್ವಲ್ಪ ಅದನ್ನು ಇನ್ನೂ ರ್ಯಾಷಸ್ಗಳನ್ನ ಮಾಡಬೇಡಿ. ಹಾಸ್ಪಿಟಲಲ್ಲೇ ಹೇಳ್ತಾರೆ ಅದನ್ನು ಸ್ವಲ್ಪ ಇದು ಮಾಡೋದಕ್ಕೆ ಟೈಮ್ ತೊಗೊಳುತ್ತೆ, ಅದು ಹಾಗೇ ಆಗುತ್ತೆ ಅಂತೇಳಿ. ಬಟ್ ಟೈಮಿಗಾಗಿ ನಾವು ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳೋಣ. Thanks.